ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. ಎಲ್ರು ಹೇಗಿದ್ರಾ? I hope ಎಲ್ರು ಚೆನ್ನಾಗಿದ್ರಾ ಅಂತ ಅನ್ಕೊಂಡಿದೀನಿ. ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದೀನಿ ಅಂತ ಅನ್ಬಿಟ್ಟು, ಸೊ ಈಗಾಗ್ಲೇ ನಿಮ್ಗೆ ತಮ್ಮೇಲ್ ನೋಡಿ ಗೊತ್ತಾಗಿರುತ್ತೆ, ಗೌರಿ ಹಬ್ಬಕ್ಕೆ ಬರ್ತಾ ಇದೆ gruhalakshmi ಯೋಜನೆಯ 22ನೇ ಕಂತಿನ ಹಣ ಅಂತ ಅನ್ಬಿಟ್ಟು. ಇದ್ರ ಬಗ್ಗೆ ನಾನು ಓದ್ಬಿಡೋದಲ್ಲೂ ಕೂಡ ಅಂದ್ರೆ ಇನ್ಫಾರ್ಮೇಶನ್ ಕೊಟ್ಟಿದ್ದೆ. ಬಟ್ ತುಂಬಾ ಜನ ಅಂದ್ರೆ ಕಮೆಂಟ್ ಕೂಡ ಮಾಡಿ ತಿಳಿಸಿದ್ರಿ, ಇದ್ರ ಬಗ್ಗೆ ಇನ್ನೂ ಕೂಡ ಇನ್ಫಾರ್ಮೇಶನ್ ನಮಗೆ ಬೇಕು ಅಂತ ಅನ್ಬಿಟ್ಟು. ಆದ್ರಿಂದ 22ನೇ ಕಂತಿನ ಹಣ ಯಾವ ದಿನಾಂಕದಲ್ಲಿ ಬರ್ತಾ ಇದೆ, ಏನು ನಿಜವಾಗ್ಲೂ ಗೌರಿ ಹಬ್ಬಕ್ಕೆ ಹಣ ಬರ್ತಾ ಇದ್ಯಾ ಅಂತ ಎಲ್ಲ ನಾನು ಈ ಒಂದು ವಿಡಿಯೋದಲ್ಲಿ ಡೀಟೇಲ್ಸ್ ಕೊಡ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗ್ಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ತುಂಬಾ ಜನ ವಿಡಿಯೋನ ನೋಡ್ತೀರಾ, ಬಟ್ ಸಬ್ಸ್ಕ್ರೈಬೇ ಆಗಿರೋದಿಲ್ಲ. ದಯವಿಟ್ಟು ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. gruhalakshmi ಯೋಜನೆಯ 22ನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ಯಾವ ವಿಡಿಯೋದಲ್ಲಿ ಕಮೆಂಟ್ ನೋಡಿದ್ರು ಕೂಡ ಅದೇ ಬರ್ತಾ ಇದೆ, gruhalakshmi ಯೋಜನೆಯ 22ನೇ ಕಂತಿನ ಹಣ ಯಾವಾಗ ಬರುತ್ತೆ ತಿಳಿಸಿ ಅಂತ ಅನ್ಬಿಟ್ಟು, 21ನೇ ಕಂತಿನ ಹಣ ಬಂದಿಲ್ಲ ಅಂತ ಅನ್ಬಿಟ್ಟು ತುಂಬಾ ಜನ ನನ್ಗೆ ಕಮೆಂಟ್ ಕೂಡ ಮಾಡಿ ತಿಳಿಸಿದೀರಾ, ನಮ್ಗೆ ಬಂದಿಲ್ಲ ಅಂತ ಅನ್ಬಿಟ್ಟು ಅವ್ರು ಕೇಳ್ತಾ ಇದ್ರೆ, 21ನೇ ಕಂತಿನ ಹಣ ಪಡೆದುಕೊಂಡಂತಹ ಫಲಾನುಭವಿಗಳು 22ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ಕೂಡ ಕೇಳ್ತಾ ಇದ್ದಾರೆ. 21ನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ನಾನು ಈ ಒಂದು ವಿಡಿಯೋದಲ್ಲಿ ಮುಖ್ಯವಾದಂತಹ ಮಾಹಿತಿನೂ ಕೂಡ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂತ ಅನ್ಕೊಂಡಿದೀನಿ. ಸೊ ಈ ಒಂದು ವಿಡಿಯೋದಲ್ಲಿ ನಾನು ಆ ಒಂದು ಮಾಹಿತಿಯ ಬಗ್ಗೆನೂ ಕೂಡ ಹೇಳ್ತೀನಿ. gruhalakshmi ಯೋಜನೆ 21ನೇ ಕಂತಿನ ಹಣ ಬರ್ದೇ ಇರೋರು ಯಾವ ಕಾರಣಕ್ಕೆ ಹಣ ಬರ್ತಾ ಇಲ್ಲ ಏನು ಅಂತ ಕೂಡ ನಾನು ಡೀಟೇಲ್ ಆಗಿ ತಿಳಿಸ್ತೀನಿ. ನಾನು ತುಂಬಾ ವಿಡಿಯೋ ನನ್ನ ವಿಡಿಯೋಸ್ ನಾನು ಅಂದ್ರೆ ಕಮೆಂಟ್ ನನ್ನ ವಿಡಿಯೋದಲ್ಲಿ ಕಮೆಂಟ್ಗಳನ್ನ ನೋಡಿದ್ರೆ ಆಲ್ಮೋಸ್ಟ್ ಬಂದು 21ನೇ ಕಂತಿನ ಹಣ ನಮಗ್ ಬಂದಿಲ್ಲ, ಅದ್ರ ಬಗ್ಗೆ ಏನಾದ್ರೂ ಮಾಹಿತಿ ಕೊಡಿ ಅಂತಾನೆ ಕೇಳಿದೀರಾ. ಬಟ್ ತುಂಬಾ ಜನ 22ನೇದು ಕೂಡ ಕೇಳಿದಾರೆ ಅಲ್ವಾ. ಸೊ ಅದರಿಂದ ನಾನು ಅದ್ರ ಬಗ್ಗೆನೂ ಇನ್ಫಾರ್ಮೇಶನ್ ಕೊಡ್ತೀನಿ. ಮತ್ತೆ ಬಂದಿಲ್ಲದೆ ಇರೋರು ಏನ್ ಯಾವ ಕಾರಣಕ್ಕೆ ಹಣ ಬಂದಿಲ್ಲ ಅದನ್ನು ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ಕೊಂತೀನಿ. gruhalakshmi ಯೋಜನೆಯ 22ನೇ ಕಂತಿನ ಹಣ ಗೌರಿ ಹಬ್ಬಕ್ಕೆ ಬರ್ತಾ ಇದೆ ಅಂತ ಅನ್ಬಿಟ್ಟು ತಮ್ಮೇಲೂ ನೀವು ನೋಡಿರುವಂತದ್ದು. ನಿಜವಾಗ್ಲೂ ಗೌರಿ ಹಬ್ಬಕ್ಕೆ ಬರುತ್ತಾ Kavya, ನೀವೇನ್ ಈ ತರ ತಮ್ಮೇಲ್ ಹಾಕಿದೀರಾ, ಮತ್ತೆ 22ನೇ ಕಂತಿನ ಹಣ ಗೌರಿ ಹಬ್ಬಕ್ಕೆ ಬರುತ್ತೆ ಅಂತ ಕೂಡ ಅಂದ್ರೆ ಇನ್ಫಾರ್ಮೇಶನ್ ಕೊಡ್ತಾ ಇದೀರಲ್ಲ, ನಿಜವಾಗ್ಲೂ ಬರುತ್ತಾ ಅಂತ ಅನ್ಬಿಟ್ಟು. ಸೊ ಹೋದ್ ವರ್ಷದ ಪ್ರಕಾರ ಗೌರಿ ಹಬ್ಬಕ್ಕೆ ಹಣ ಬಂದೇ ಬರುತ್ತೆ ಅಂತ ನಾನು ಕೂಡ ಅನ್ಕೊಂಡಿದೀನಿ. ಯಾಕಂತಂದ್ರೆ ಇದ್ರ ಬಗ್ಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಗುಡ್ ನ್ಯೂಸ್ ಕೂಡ ಕೊಟ್ಟಿರೋ ಅಂತದ್ದು. ಸೊ gruhalakshmi ಯೋಜನೆಯ ಈಗ 20ನೇ ಕಂತಿನ ಹಣ ಕೂಡ ಡಿಲೇ ಮಾಡ್ಕೊಂಡ್ರು, 2 ತಿಂಗಳಾದ್ರೂ ಕೂಡ ಹಣ ಕೊಡ್ಲಿಲ್ಲ. ಆದ್ರಿಂದ ಬೇಗನೆ gruhalakshmi ಯೋಜನೆಯ ಅಂತಂದ್ರೆ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಆಗಸ್ಟ್ ತಿಂಗಳಲ್ಲಿ ಕೊಟ್ಟಿದ್ದಂಥದ್ದು ಇದೇ ಒಂದು ಕಾರಣಕ್ಕೆ ಕೊಟ್ಟಿದ್ದಾರೆ ಅನ್ನೋದು ಕೂಡ ನಾವು ತಿಳ್ಕೊಬೇಕಾಗುತ್ತೆ ಗೌರಿ ಹಬ್ಬಕ್ಕೂ ಕೂಡ. ಸೊ gruhalakshmi ಯೋಜನೆಯ 2000 ರೂಪಾಯಿ ಹಣನ ಪಕ್ಕ ಕೊಡ್ತಾರೆ ಅನ್ನೋದೇ ನನ್ನ ಒಂದು ಅಭಿಪ್ರಾಯ ಆಗಿರುತ್ತೆ. ಅಷ್ಟು ಬೇಗ ಹಣನ ಜಮಾ ಮಾಡಿದರೆ ಅದು ವರಮಹಾಲಕ್ಷ್ಮಿ ಹಬ್ಬ ದಿನನೇ ಹಣ ಬಂದು ಬಿಡುಗಡೆ ಆಗಿರೋದ್ರಿಂದ ಸೊ ಗೌರಿ ಹಬ್ಬಕ್ಕೂ ಕೂಡ ಈ ತಿಂಗಳು ಎಂಡಿಂಗ್ ಅಲ್ಲಿ ಬರುವಂತಹ ಚಾನ್ಸಸ್ ತುಂಬಾನೇ ಇದೆ. ಸೊ ನಿಮ್ಗೆ ಯಾವ ತರ ಅನ್ಸುತ್ತೆ, ಹಣ ಬರ್ಬಹುದು ಅನ್ಸುತ್ತಾ ಅಥವಾ ಬರ್ದಲೇ ಇರ್ಬಹುದು ಅನ್ಸುತ್ತಾ? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನೋಡೋಣ ಯಾರ್ಯಾರು ಯಾವ್ಯಾವ ರೀತಿಯಾಗಿ ಅಂದ್ರೆ ಫೀಡ್ಬ್ಯಾಕ್ ನ ಕೊಡ್ತೀರಾ ಅನ್ನೋದು ಕೂಡ ಗೊತ್ತಾಗತ್ತೆ.
ಹೋದ್ ವರ್ಷದಲ್ಲೂ ಕೂಡ ಗೌರಿ ಹಬ್ಬಕ್ಕೆ ಹಣ ಅನ್ನೋದು ಬಂದಿತ್ತು. ಆದ್ರಿಂದ ನಾನು ಕೂಡ ಅದೇ ಒಂದು ಆಧಾರದ ಮೇಲೆ ಈ ಒಂದು ವರ್ಷದಲ್ಲೂ ಕೂಡ ನಿಮ್ಗೆ ಗೌರಿ ಹಬ್ಬಕ್ಕೆ ಹಣ ಸಿಗತ್ತೆ ಅಂತ ಕೂಡ ಹೇಳ್ತಾ ಇದ್ದೀನಿ. ಜೊತೆಗೆ ಮುಖ್ಯ ಕಾರಣ ಏನಂತಂದ್ರೆ ವರಮಹಾಲಕ್ಷ್ಮಿ ಹಬ್ಬ ಬೇಗನೆ ಬಂತಲ್ವಾ ಈ ತಿಂಗಳ ಆಗಸ್ಟ್ ತಿಂಗಳಲ್ಲಿ. ಸೊ 8ನೇ ತಾರೀಕು ಅನ್ಸುತ್ತೆ ಆಲ್ಮೋಸ್ಟ್, ಅದ್ರ ಅವತ್ತೇ ಹಣ ಅನ್ನೋದು ಬಿಡುಗಡೆ ಆಗಿದ್ದಂಥದ್ದು. ಸೊ ತುಂಬಾ ಖುಷಿ ಆಗತ್ತೆ, ಪಿಂಚಣಿ ಹಣದಾರರಿಗೂ ಬೇಗ ಪಿಂಚಣಿ ಹಣ ಬಂತು, ಮತ್ತೆ gruhalakshmiyojana ಹಣ ಕೂಡ ಅಷ್ಟೇ ಬೇಗನೆ ಬಂದು ಜಮಾ ಆಯ್ತು. ಸೊ ಅಂತಂದ್ರೆ ಒಂದೇ ದಿನದಲ್ಲಿ ಎಲ್ರ ಖಾತೆಗೆ ಬರ್ಲಿಲ್ಲ, ದಿನದಿಂದ ದಿನಕ್ಕೆ ಬಂದು ತಲುಪಿದೆ. ಬಟ್ ಎಲ್ಲೋ ಒಂದು 0.25% ಮಹಿಳೆಯರು ಕಮೆಂಟ್ ಮಾಡ್ತಾ ಇದ್ದೀರಾ, ನಮ್ಗೆ 21ನೇ ಕಂತಿನ ಹಣ ಬಂದಿಲ್ವಲ್ಲ Kavya, ಯಾವ ಕಾರಣಕ್ಕೆ ಹಣ ಬಂದಿಲ್ಲ ತಿಳಿಸಿ ಅಂತ ಅನ್ಬಿಟ್ಟು. ನಾನು ಇದ್ರ ಬಗ್ಗೆ ವಿಡಿಯೋನ ಮಾಡ್ಬೇಕು ಅಂತಾನೆ ಸಪ್ರೇಟ್ ಆಗಿ ಅನ್ಕೊಂಡಿದ್ದೆ. ಸೊ ಇದಕ್ಕೆ ನಾನು ಒಂದು ವಿಡಿಯೋನ ಸಪ್ರೇಟ್ ಆಗಿ ಮಾಡಿ ತಿಳಿಸೋಣ ಅಂತ ಅನ್ಕೊಂಡಿದ್ದೆ. ಹೋದ್ ವಿಡಿಯೋದಲ್ಲೆಲ್ಲ ಅಂದ್ರೆ ಹಣ ಬಂದಿದೆ ಅನ್ನೋದನ್ನ ಮಾತ್ರನೇ ತಿಳಿಸಿದೀನಿ ವಿನಃ ಬರ್ದೇ ಇರೋರು ಏನ್ ಮಾಡ್ಬೇಕು, ಯಾವ ಕಾರಣಕ್ಕೆ ಬಂದಿಲ್ಲ ಅದ್ರ ಬಗ್ಗೆ ನಾನು ಏನು ಕೂಡ ಮಾಹಿತಿ ಅನ್ನೋದನ್ನ ಕೊಟ್ಟೇ ಇಲ್ಲ. ಸೊ ಇವಾಗ ನಾನು ಈ ವಿಡಿಯೋದಲ್ಲಿ ನಿಮ್ಮ ಹತ್ರ ಹೇಳ್ಕೊಂತೀನಿ. ಇವಾಗ gruhalakshmi ಯೋಜನೆಯ 21ನೇ ಕಂತಿನ ಹಣ ಬಂದು ರಿಲೀಸ್ ಆಗಿದೆ. ಇವಾಗ ನಿಮ್ಗೆ ಆಲ್ಮೋಸ್ಟ್ 19ನೇ ಕಂತಿನ ಹಣ ಬಂದಿಲ್ಲ ಅಂತ ಕೂಡ ಕಮೆಂಟ್ ಮಾಡ್ತೀರಾ, 20ನೇ ಕಂತಿನ ಹಣ ಬಂದಿಲ್ಲ ಅಂತ ಕೂಡ ಕಮೆಂಟ್ ಮಾಡ್ತೀರಾ, 21 ಬಂದಿಲ್ಲ ಅಂತ ಕಮೆಂಟ್ ಮಾಡ್ತೀರಾ. ಈ ಒಂದು ಗ್ರೂಪ್ ಅಲ್ಲಿ ಇರೋರು ಅಂತಂದ್ರೆ 3 ಕಂತಿನ ಹಣ, 4 ಕಂತಿನ ಹಣ ಬರ್ದೇ ಇರುವಂತಹವ್ರು ಏನ್ ಮಾಡ್ಬೇಕು ಅಂತಂದ್ರೆ ನಿಮ್ಮ ಒಂದು gruhalakshmi ಯೋಜನೆಯ ಸ್ಟೇಟಸ್ ನ ಚೆಕ್ ಮಾಡಿ, DBT status running ಇದೆಯಾ ಅಥವಾ ಏನಾಗಿದೆ ಅನ್ನೋದನ್ನ ಫಸ್ಟ್ ಚೆಕ್ ಮಾಡ್ಕೊಳ್ಳಿ. ಇದರ ಜೊತೆಗೆ ಸರ್ಕಾರ ಒಂದು ನೀವು ನೋಡ್ಬೋದು, gruhalakshmi ಯೋಜನೆಯ ಮುಖಾಂತರ ಹಣ ಪಡ್ಕೊಂತ ಇದ್ದಂತಹ ಅನರ್ಹ ಫಲಾನುಭವಿಗಳ ಪಟ್ಟಿಗಳನ್ನು ಕೂಡ ಕ್ಯಾನ್ಸಲ್ ಮಾಡ್ತಾರೆ. ಫಸ್ಟ್ ರೇಷನ್ ಕಾರ್ಡ್ ನ ಕ್ಯಾನ್ಸಲ್ ಮಾಡ್ತಾರೆ. ಅದರಿಂದ ಎಫೆಕ್ಟ್ ಆಗಿ ಏನಾಗುತ್ತೆ, gruhalakshmi ಯೋಜನೆ ಈಗ ನಮ್ಮ ಹತ್ರ ಈಗ ರೇಷನ್ ಕಾರ್ಡ್ ಇದ್ರೆ ತಾನೇ ನಾವೊಂದು gruhalakshmi ಯೋಜನೆಗೆ ಅರ್ಜಿನ ಸಲ್ಲಿಸೋದಕ್ಕೆ ಸಾಧ್ಯ ಆಗೋದು. ಈ ರೀತಿಯಾಗಿ ಅರ್ಜಿನ ಸಲ್ಲಿಸ್ತೀವಿ ಅಂತ ಅನ್ಕೊಳ್ಳಿ, ಓಕೆನಾ. ಈಗ ಅರ್ಜಿ ಸಲ್ಲಿಸಿರ್ತೀರಾ, ಏನೋ ಒಂದು ಈಗ ಅನರ್ಹ ಫಲಾನುಭವಿಗಳು ನೀವು ಆಗಿರ್ತೀರಾ, ಎಕ್ಸಾಂಪಲ್ ಹೇಳ್ತಾ ಇರೋದು. ಸೊ ಅದನ್ನೇ ನೀವು ನಿಜ ಅನ್ಕೋಬೇಡಿ, ಎಕ್ಸಾಂಪಲ್ ನಾನು ಕೊಡ್ತಾ ಇದೀನಿ, ಓಕೆನಾ. ಇಲ್ಲ ನಾನೇ ಓಕೆನಾ, ಈಗ ಅನರ್ಹ ಫಲಾನುಭವಿ ಆಗಿರ್ತೀನಿ ನಾನು, ಅಂದ್ರೆ ಒಂದು ಅರ್ಜಿನ ಸಲ್ಲಿಸೋದಕ್ಕೆ ಅರ್ಹತೆ ನನ್ಗೆ ಇರೋದಿಲ್ಲ. ಇವಾಗ APL ಇರೋರೆಲ್ಲ BPL ration card ನ ಮಾಡಿಸ್ಕೊಂಡು ಮತ್ತೆ ಅರ್ಜಿನ ಸಲ್ಲಿಸಿ gruhalakshmi ಯೋಜನೆ ಮುಖಾಂತರ ಹಣ ಕೂಡ ಪಡ್ಕೊಂತಾ ಇದ್ರು. ಈಗ ಅಂತಹ ರೇಷನ್ ಕಾರ್ಡ್ನೆಲ್ಲ ಕೂಡ ಡಿಲೀಟ್ ಮಾಡಿದ್ದಾರೆ, ಅಂದ್ರೆ ಕ್ಯಾನ್ಸಲ್ ಮಾಡಾಕ್ಬಿಟ್ಟಿದ್ದಾರೆ ಅವ್ರದ್ದು. ಆಗ ಕ್ಯಾನ್ಸಲ್ ಮಾಡಿದಾಗ ಏನಾಗುತ್ತೆ, ಈಗ ನಾನು ಹೋಗಿ ಅರ್ಜಿನ ಸಲ್ಲಿಸಿರ್ತೀನಿ, ನಾನು ಕೂಡ ಒಂದ್ ಸ್ವಲ್ಪ ದಿನಗಳ ಕಾಲ ಹಣನ ಪಡ್ಕೊಂತೀನಿ. ಸರ್ಕಾರ ಬಂದು ಅದನ್ನ ಇವಾಗ ಕ್ಯಾನ್ಸಲ್ ಮಾಡಿದ್ಮೇಲೆ ನನ್ಗೆ ರೇಷನ್ ಕಾರ್ಡ್ ಅಲ್ಲಿ ಯಾವ್ದೇ ತರ ನಮ್ಗೆ ರೇಷನ್ ತಗೊಳಕ್ಕಾಗ್ಲಿ ಅಥವಾ ನಾವ್ ಯಾವ್ಯಾವ್ದು ಅಪ್ಲಿಕೇಶನ್ ಸರ್ಕಾರದ ಮುಖಾಂತರ ಬಂದಂತಹ ಯೋಜನೆಗಳಿಗೆ ಅಪ್ಲಿಕೇಶನ್ಸ್ ಹಾಕಿದೀವಿ, ಅದರಿಂದ ನಾವು ಲಾಭನ ಪಡಿತಾ ಇದ್ವಿ, ಅದೆಲ್ಲ ಕೂಡ ಸ್ಟಾಪ್ ಆಗುತ್ತೆ. ಅದೇ ತರ ನಿಮ್ಗೆ ಕೂಡ ಆಗಿರುತ್ತೆ, ಒಂದ್ಸಲ ಚೆಕ್ ಮಾಡಿ. ಟ್ಯಾಕ್ಸ್ ಪೇಯರ್ಸ್ ಆಗಿದ್ರು ಕೂಡ ಅವ್ರದ್ದು ಎಲ್ಲ ಡಿಲೀಟ್ ಮಾಡಿದ್ದಾರೆ, ಅದರಿಂದ ನಾನು ಹೇಳ್ತಾ ಇರೋದು. ಸೊ ನೀವೇನಾದ್ರೂ ಟ್ಯಾಕ್ಸ್ ಕಟ್ತಾ ಇರ್ತೀರಾ, ಈ ತರ ಆಗಿರುತ್ತೆ, ಬಟ್ ಆದ್ರೂ ಕೂಡ ration card BPL ration card ಮಾಡಿಸ್ಕೊಂಡು gruhalakshmi ಯೋಜನೆ ಹಣನ ಪಡ್ಕೊಂತಾ ಇರ್ತೀರಾ. ಈಗ 3-4 ತಿಂಗಳಾದ್ರೂ ನಮ್ಗೆ ಹಣ ಬಂದಿಲ್ಲ ಅನ್ನೋರು ಕೂಡ ಇರ್ತೀರಾ, ಈ ತರ ಪ್ರಾಬ್ಲಮ್ ಆಗಿರುತ್ತೆ, ಒಂದ್ಸಲ ಚೆಕ್ ಮಾಡಿ. ಇದ್ರ ಜೊತೆಗೆ ಏನಂತಂದ್ರೆ ಅರ್ಹತೆ ಇರೋರ್ನು ಕೂಡ ಕೆಲವೊಂದಷ್ಟು ಫಲಾನುಭವಿಗಳನ್ನ ಕ್ಯಾನ್ಸಲ್ ಮಾಡ್ತಾ ಇದೆ ಸರ್ಕಾರ. ಇದ್ರ ಬಗ್ಗೆ ತುಂಬಾನೇ ಬೇಜಾರಾಗತ್ತೆ. ಇವಾಗ ಯಾರಿಗೆ ಅರ್ಹತೆ ಇಲ್ಲ ಅಂತವ್ರನ್ನ ಕ್ಯಾನ್ಸಲ್ ಮಾಡಿದ್ರೆ ಅದು ಒಂಥರ ಸಂತೋಷನೇ ಆಗುತ್ತೆ. ಯಾಕಂತಂದ್ರೆ ಅರ್ಹತೆ ಇರೋರ್ಗೆ ಇನ್ನೂ ಕೂಡ ಹೆಚ್ಚಿನ ಕಾಲಾವಕಾಶ ಸಿಗತ್ತೆ ಅರ್ಜಿನ ಸಲ್ಲಿಸೋದಕ್ಕಾಗ್ಲಿ, gruhalakshmiyojana ಲಾಭನ ಪಡ್ಕೊಳ್ಳೋದಕ್ಕಾಗ್ಲಿ. ನಾನು gruhalakshmiyojana ಅಂತ ಒಂದಕ್ಕೇನೆ ಅನ್ವಯವಾಗಿ ಹೇಳ್ತಾ ಇಲ್ಲ. ಸೊ ಸರ್ಕಾರಿ ಯೋಜನೆಗಳು ಯಾವುದೇ ಆಗಿರ್ಬೋದು, ಬಟ್ ಎಲ್ಲವಕ್ಕೂ ಕೂಡ ಒಂದು ಅವ್ರಿಗೆ ಅಂದ್ರೆ ಅವಕಾಶ ಅನ್ನೋದು ಸಿಗ್ತಾ ಹೋಗುತ್ತೆ. ಅರ್ಹತೆ ಇರೋರ್ಗೆ ಅವಕಾಶ ಸಿಗ್ಬೇಕು, ಅರ್ಹತೆ ಇಲ್ದವ್ರಿಗೆ ಅವಕಾಶ ಸಿಕ್ಕಿದ್ರು ಕೂಡ ಅದು ವ್ಯರ್ಥ ಆಗುತ್ತೆ. ಯಾಕಂತಂದ್ರೆ ಅವ್ರಿಗೇನು ಅಷ್ಟು ಹಣದ ಅವಶ್ಯಕತೆ ಇರೋದಿಲ್ಲ. ಬಟ್ ನಾವು ಸಾಮಾನ್ಯ ಇವಾಗ BPL ration ಕಾರ್ಡ್ನ ಯಾರು ಅಂದ್ರೆ ಮಾಡಿಸ್ಕೊಂತಾರೆ ಹೇಳಿ? ಮಾಮೂಲಿ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅವರು, ಬಡವರು. ಸೊ ಈ ತರ ಆ ಒಂದು ರೇಷನ್ ಕಾರ್ಡ್ನ ಅಂದ್ರೆ ಬಳಸ್ಕೊಂಡಿರ್ತಾರೆ. ಸೊ ರಿಚ್ ಆಗಿರೋರು ಅಂದ್ರೆ ಶ್ರೀಮಂತ ವರ್ಗದಲ್ಲಿ ಇರೋರೆಲ್ಲರೂ ಕೂಡ ರೇಷನ್ ಕಾರ್ಡ್ BPLದು ಮಾಡಿಸ್ಕೊಂಡು ನಕಲಿಯಾಗೆಲ್ಲ ಅರ್ಜಿ ಸಲ್ಲಿಸ್ಕೊಂಡು ಅದರಿಂದ ಕೂಡ ಹಣನ ಪಡ್ಕೊಂತ ಇರ್ತಾರೆ. ಅಂತವ್ರನ್ನ ಕ್ಯಾನ್ಸಲ್ ಮಾಡಿದ್ರೆ, ಮತ್ತೆ ಟ್ಯಾಕ್ಸ್ ಪೇಯರ್ಸ್ ಯಾರ್ಯಾರು ಇರ್ತಾರೆ ಅವ್ರದ್ದು ಕೂಡ ಕ್ಯಾನ್ಸಲ್ ಮಾಡಿದರೆ ಈ ತರ ಸಮಸ್ಯೆ ಉಂಟಾಗಿರುತ್ತೆ. ಒಂದ್ಸಲ ದಯವಿಟ್ಟು ಚೆಕ್ ಮಾಡಿ, ನಿಮ್ಮ DBT status running ಇದೆಯಾ ಅಥವಾ ಏನು gruhalakshmi ಯೋಜನೆದು ಅಂತ ದಯವಿಟ್ಟು ಅದನ್ನ ಚೆಕ್ ಮಾಡ್ಕೊಳ್ಳಿ ಅಂತ ಕೂಡ ನಾನು ಹೇಳ್ತೀನಿ. ಒಂದ್ಸಲ ತುಂಬಾ ಜನ ಕಮೆಂಟ್ ಮಾಡ್ತಾ ಇರ್ತೀರಾ, ಬಟ್ ಅದಕ್ಕೆ ಏನ್ ಕಾರಣ ಆಗಿರುತ್ತೆ, ಏನ್ ಪ್ರಾಬ್ಲಮ್ ಆಗಿರೋದ್ರಿಂದ ನನಗೆ ಹಣ ಬರ್ತಾ ಇಲ್ಲ ಅನ್ನೋದನ್ನೇ ನೋಡಲ್ಲ. ದಯವಿಟ್ಟು ಅದನ್ನೆಲ್ಲ ನೀವು ಒಂದ್ಸಲ ಪರಿಶೀಲನೆ ಮಾಡಿ, ಏನ್ ಕ್ಯಾನ್ಸಲ್ ಆಗಿದ್ಯಾ ಅಥವಾ ಏನಾಗಿದೆ ಅನ್ನೋದು ಕೂಡ ನಿಮ್ಗೆ ಮನದಟ್ಟ ಆಗತ್ತೆ ಅಂತ ಹೇಳ್ತೀನಿ. gruhalakshmi ಯೋಜನೆಯ 22ನೇ ಕಂತಿನ ಹಣ ಗೌರಿ ಹಬ್ಬಕ್ಕೆ ಬರುತ್ತೆ ಅನ್ನುವಂತಹ ನಿರೀಕ್ಷೆಯಲ್ಲಿ ಎಲ್ಲರೂ ಕೂಡ ಇದ್ದೀವಿ. ಸೊ ನೋಡೋಣ, gruhalakshmi ಯೋಜನೆಯ 22ನೇ ಕಂತಿನ ಹಣ ನಿಜವಾಗ್ಲೂ ಗೌರಿ ಹಬ್ಬಕ್ಕೆ ಬರುತ್ತಾ ಏನು ಅಂತ ಅಂದ್ಬಿಟ್ಟು ಎಲ್ರಿಗೂ ಕೂಡ ಗೊತ್ತಾಗತ್ತೆ. ಆಲ್ಮೋಸ್ಟ್ ಒಂದ್ ಕಡೆ ನಾವ್ ಯೋಚನೆ ಮಾಡೋದಾದ್ರೆ ಒಂದೇ ತಿಂಗಳಲ್ಲಿ ಎರಡು ಕಂತಿನ ಹಣ ಕೊಡೋದಿಲ್ಲ ಅನ್ನೋದು ಕೂಡ ಇರುತ್ತೆ. ಬಟ್ ಒಂದ್ ಕಡೆ ಇಲ್ಲ, ಗೌರಿ ಹಬ್ಬಕ್ಕೆ ಕೊಡ್ಬೋದು, ಹೋದ ವರ್ಷ ಎಲ್ಲ ಕೊಟ್ಟಿದ್ರಲ್ಲ ಈ ವರ್ಷನೂ ಕೊಡ್ಬೋದೇನೋ. ಒಂದೊಂದ್ಸಲ 2 ತಿಂಗಳು ಎರಡು ಕಂತಿನ ಹಣ ಒಂದೇ ತಿಂಗಳಲ್ಲಿ ಕೊಟ್ಟಿದ್ದಾರೆ, ನೀವು ನೋಡ್ಬೋದು ಹಿಂದೆ ಎಲ್ಲ ಹೋಗಿ, ಅವಾಗ ನಿಮ್ಗೇನೆ ಗೊತ್ತಾಗತ್ತೆ. ಸೊ ನೋಡೋಣ ಏನಾಗತ್ತೆ ಏನು ಅಂತ ಅಂದ್ಬಿಟ್ಟು ನಮಗೂ ಕೂಡ ಗೌರಿ ಹಬ್ಬದಲ್ಲೇನೆ ಗೊತ್ತಾಗುವಂಥದ್ದು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, gruhalakshmi ಯೋಜನೆಯ 22ನೇ ಕಂತಿನ ಹಣ ಗೌರಿ ಹಬ್ಬಕ್ಕೆ ಬರುತ್ತಾ ಏನು ಅಂತ ಅನ್ಬಿಟ್ಟು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, gruhalakshmi ಯೋಜನೆ 22ನೇ ಕಂತಿನ ಹಣ ಗೌರಿ ಹಬ್ಬಕ್ಕೆ ಬರುತ್ತಾ, ಜೊತೆಗೆ ಇವಾಗ gruhalakshmi ಯೋಜನೆ 21ನೇ ಕಂತಿನ ಹಣ ಬರದೇ ಇರೋರು ಏನ್ ಮಾಡ್ಬೇಕು ಏನು ಅಂತ ಅನ್ಬಿಟ್ಟು ನಾನೆಲ್ಲ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತಾನೆ ಭಾವಿಸ್ತೀನಿ. ಈ ಒಂದು ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya YouTube channel ಅನ್ನು ಸಬ್ಸ್ಕ್ರೈಬ್ ನ ಮಾಡ್ಕೊಳ್ಳಿ. ಎಲ್ಲರೂ ವಿಡಿಯೋನ ನೋಡ್ತೀರಾ, ಬಟ್ ಯಾರು ಕೂಡ ಸಬ್ಸ್ಕ್ರೈಬೇ ಮಾಡ್ಕೊಳ್ಳೋದಿಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರುವಂತಹ ವಿಡಿಯೋಸ್ಗಳಲ್ಲೆಲ್ಲ ನಾನು ಸರ್ಕಾರಿ ಯೋಜನೆಗಳಿಗೆ ಸಂಬಂಧಪಟ್ಟಂತಹ ಮಾಹಿತಿಗಳ ಬಗ್ಗೆ ಅಪ್ಡೇಟ್ಸ್ ನ ಕೊಡ್ತಾ ಹೋಗ್ತೀನಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.